ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ ಕಮೆಂಟ್ಸಲ್ಲಿ ತುಂಬ ಜನ ಕೇಳ್ತಾ ಇದ್ರಿ, ರಾಜ್ಯ ಸಿವಿಲ್ ಸೇವೆಗಳಿಗೆ ವಯೋಮಿತಿಯಲ್ಲಿ ಎಷ್ಟು ವರ್ಷ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ ಅಂತ. ಅಫಿಷಿಯಲ್ ಕಾಪಿನೇ ಸಿಕ್ಕಿದೆ, ಅಫಿಷಿಯಲ್ ಕಾಪಿ ಸಿಕ್ಕಿದೆ. ಅದರರ್ಥ ಹೊಸಬರ್ಗೆ ಹೇಳ್ತಾ ಇದ್ದೀನಿ, ಹಳಬರ್ಗೆಲ್ಲ ಗೊತ್ತಾಗಿರುತ್ತೆ. ಗೊತ್ತಾಗಿಲ್ಲದೆ ಇರ್ತಕ್ಕಂಥವ್ರಿಗೆ ರಾಜ್ಯ ನಿಮ್ಮ ಗೌರ್ಮೆಂಟ್ ಜಾಬ್ಸ್ಗೆ ಅಪ್ಲೈ ಮಾಡಬೇಕು ಅಂದರೆ 2 ಇಯರ್ಸು ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಏನೇನಿದೆ, ಏನೇನು ಏಜ್ ಬಾರಲ್ಲಿ ಯಾರ್ಯಾರು ಎಂಡಿಂಗಲ್ಲಿ ಇದ್ದರೆ ತದನಂತರದಲ್ಲಿ 2 ವರ್ಷ ಉಪಯೋಗಿಸ್ಕೋಬೋದು, ತದನಂತರದಲ್ಲಿ 2 ವರ್ಷ ಉಪಯೋಗಿಸ್ಕೋಬೋದು. ಅಫಿಷಿಯಲ್ ಕಾಪಿ ಮುಂದೆ ಇದೆ, ಹೇಳ್ತಾ ಹೋಗ್ತೀನಿ. ಮತ್ತು ಕನ್ನಡ ಮೆಟೀರಿಯಲ್ ತುಂಬ ಜನ ಕೇಳ್ತಾ ಇದ್ರೆ, ಕನ್ನಡ ಮೆಟೀರಿಯಲ್ ಬೇಕು ಅಂತ, GK material ಬೇಕು ಅಂತ ತುಂಬ ಜನ ಕೇಳ್ತಾ ಇದ್ರೆ. ಕೋಆಪರೇಟಿವ್ ಮೆಟೀರಿಯಲ್ ಅಂತೂ ಹೆವಿ ತುಂಬ ಜನ ತೊಗೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಅಚ್ಚುಕಟ್ಟಾಗಿದೆ ಮೆಟೀರಿಯಲ್ಲು, ದಯವಿಟ್ಟು ಕೂತ್ಕೊಂಡು ಸಮಾಧಾನವಾಗಿ ಓದಿ. ಪಕ್ಕ 75 ಮಾರ್ಕ್ಸ್ಗೆ 75ಕ್ಕೆ 75 ಮಾರ್ಕ್ಸ್ ಬರೋಂಗಿದೆ. ಕೂತ್ಕೊಂಡು ಆರಾಮಾಗಿ ಓದಿ. ಕನ್ನಡ ಮೆಟೀರಿಯಲ್ ಡೀಟೇಲ್ಸ್ ಹೇಳ್ತೀನಿ, ಪ್ಲಸ್ GKದು ಕಾನ್ಸ್ಟಿಟ್ಯೂಷನ್ದು ಹೇಳ್ತೀನಿ, GKದು ಕಾನ್ಸ್ಟಿಟ್ಯೂಷನ್ ಹೇಳ್ತೀನಿ. ವಿಡಿಯೋನ ಫುಲ್ ವಿಡಿಯೋ ವಾಚ್ ಮಾಡಿ, ಫುಲ್ ವಿಡಿಯೋ ವಾಚ್ ಮಾಡಿ. ತೀರಾ ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಇದು, ತೀರಾ ಇಂಪಾರ್ಟೆಂಟು. ಯಾಕೆ ಅಂದರೆ ಗೌರ್ಮೆಂಟ್ ಜಾಬ್ಸ್ಗೆ 2 ವರ್ಷ ಏಜನ್ನು ರಿಲ್ಯಾಕ್ಸೇಷನ್ ಮಾಡಿಕೊಟ್ಟಿದ್ದಾರೆ. ಯಾರ್ಯಾರು ಬಾರ್ಡರ್ ಕೇಸಸ್ಸಲ್ಲಿದ್ದೀರಾ ಎಲ್ಲರಿಗೂ ಇನ್ನೂ 2 ವರ್ಷ ಟೈಮ್ ಸಿಗುತ್ತೆ. ಸೊ ಇದು ಒಂದೇ ವಿಚಾರ. ಇನ್ನೊಂದು ಕೋಆಪರೇಟಿವ್ ಮತ್ತು ಬ್ಯಾಂಕಿಂಗ್ ಮೆಟೀರಿಯಲ್ಲು ಯಾರಿಗಾರು ಅವಶ್ಯಕತೆ ಇದ್ದರೆ, ಈಗಾಗಲೇ ತುಂಬ ಜನ ತಗೊಂಡು ಹೋಗ್ತಾ ಇದ್ದಾರೆ, ತುಂಬ ಜನ ಅಂದರೆ ತುಂಬ ಜನ ಯೂಸ್ ಮಾಡ್ಕೊಳ್ಳಿ. ಈ ನಂಬರ್ ವಾಟ್ಸಪ್ ಮಾಡಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ, ಮನೆಗೆ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಸೊ ನೆಕ್ಸ್ಟು ಇದು ಪಾರ್ಟ್ 1 ಮೆಟೀರಿಯಲ್ಲು. 2 ನಿಮಿಷದ ಕ್ಲಾರಿಫಿಕೇಶನ್. ಪ್ರತಿಯೊಬ್ಬರು ಮೆಸೇಜ್ ಮಾಡ್ತಾ ಇರ್ತೀರಾ, ಸುಮಾರು ಮೆಸೇಜ್ ಬಾಕ್ಸು ಫುಲ್ ತುಂಬೋಗಿದೆ, ಯಾರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಪಾರ್ಟ್ 1, ಇದು ಪಾರ್ಟ್ 1, ಇದು ಪಾರ್ಟ್ 1ನಲ್ಲಿ ಇದಿರುತ್ತೆ. ಆಧುನಿಕ ಸಹಕಾರ ಚಳವಳಿ ಉಗಮ, ಸಹಕಾರ ಶಿಕ್ಷಣ ತರಬೇತಿ ಮತ್ತು ಪ್ರಚಾರ, ಸಹಕಾರ ಸಂಘಗಳ ವಿಧ, ಕೃಷಿಯೇತರ ಪತ್ತಿನ ಸಹಕಾರಿ ಸಂಘಗಳು, ಸಹಕಾರ ಮಾರಾಟ ಸಂಸ್ಥೆಗಳು. ಇದು ಕಂಪ್ಲೀಟ್ ಡೀಟೇಲ್ ಡೆಪ್ತ್ ಆಗಿರುತ್ತೆ, ಫುಲ್ ಡೆಪ್ತ್ ಆಗಿರುತ್ತೆ. ಅರ್ಥ ಆಗ್ತಿದೆಯಾ? ಇದು ಪಾರ್ಟ್ 1 ಅಲ್ಲಿ ಇರ್ತಕ್ಕಂಥ ಸಿಲೆಬಸ್ಸು. ಇದನ್ನ ಪಾರ್ಟ್ 1 ಅಲ್ಲಿ ಕಳಿಸ್ಕೊಡ್ತಾ ಇದೀವಿ. ಪಾರ್ಟ್ 1 ಅಲ್ಲಿ ಕ್ವಶನ್ ಬ್ಯಾಂಕ್ ಇದೆ. ಕ್ವಶನ್ ಬ್ಯಾಂಕ್ ಏನಕ್ಕೆ ರಿಲೇಟೆಡ್ ಆಗಿದೆ ಅಂದ್ರೆ ಕೋಆಪರೇಟಿವ್ ಅಂಡ್ ಬ್ಯಾಂಕಿಂಗೇನೆ ಸುಮಾರು 2,000-2,500 ಕ್ವಶನ್ ಬ್ಯಾಂಕ್ ಇದೆ, 2,500 ಕ್ವಶನ್ ಬ್ಯಾಂಕ್ ಇದೆ. ಅರ್ಥ ಆಗ್ತಿದೆಯಾ? ತದನಂತರದಲ್ಲಿ ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆ, ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆ ಪಾರ್ಟ್ 3 ಬರುತ್ತೆ, ಪಾರ್ಟ್ 3 ಬರುತ್ತೆ. ಪಾರ್ಟ್ 3 ಇನ್ನೂ ಯಾರಿಗೂ ಸೆಂಡ್ ಮಾಡಿಲ್ಲ, ಯಾರೊಬ್ಬರಿಗೂ ಸೆಂಡ್ ಆಗಿಲ್ಲ. ಬಹುಶಃ ಸೋಮವಾರ ಅಥವಾ ಮಂಗಳವಾರ ಸೆಂಡ್ ಆಗುತ್ತೆ. ಎಲ್ಲ ರೆಡಿಯಾಗಿ ಬಂದಿದೆ, ಎಲ್ಲ ಫೈನಲೈಸ್ ಆಗಿದೆ. ಡಿಸ್ಪ್ಯಾಚ್ ಮಾಡಬೇಕು, ಡಿಸ್ಪ್ಯಾಚ್ ಮಾಡ್ಬೇಕಷ್ಟೇ. ಎಲ್ಲ ಫೈನಲೈಸ್ ಆಗಿ ಬಂದಿದೆ. ಅಷ್ಟು ಜನಕ್ಕೂ ಸೇರಿ ಹೇಳ್ತಾ ಇದ್ದೀನಿ, ಅದೆಷ್ಟು ಜನ ತಗೊಂಡಿದ್ರು ಅಷ್ಟು ಜನಕ್ಕೆ ಸೋಮವಾರ ಅಥವಾ ಮಂಗಳವಾರ ಡಿಸ್ಪ್ಯಾಚ್ ಆಗುತ್ತಮ್ಮ ನಿಮ್ಮ ಮನೆಗೆ. ಸೋಮವಾರ ಅಂತ ಅನ್ಕೊಂಡಿದ್ದೀವಿ, ಸೋಮವಾರ ಬೆಳಗ್ಗೆ 10 ಗಂಟೆ ಎಲ್ಲರಿಗೂ ಡಿಸ್ಪ್ಯಾಚ್ ಮಾಡಬೇಕು ಅಂತ ರೆಡಿ ಮಾಡ್ತಾ ಇದೀವಿ. ತುಂಬ ಜಾಸ್ತಿ ಜನ ಇರೋದ್ರಿಂದ ಅಕಸ್ಮಾತ್ ಏನಾದ್ರು ಸೋಮವಾರ ಡಿಸ್ಪ್ಯಾಚ್ ಆಗಲಿಲ್ಲ ಅಂದರೆ ಮಂಗಳವಾರ, ಇದೇ ಮಂಗಳವಾರ, ಈ ಮಂಗಳವಾರ ಬರ್ತಾ ಇದಿಲ್ಲ, ಆ ಮಂಗಳವಾರ ಎಲ್ಲರಿಗೂ ಡಿಸ್ಪ್ಯಾಚ್ ಆಗುತ್ತೆ. ಯಾವುದು? ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆ. ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆ ಇನ್ ಡೆಪ್ತ್ ಆಗಿದೆ, ಕಂಪ್ಲೀಟ್ ಡೆಪ್ತ್ ನೋಟ್ಸು. ಇದು 25 ಮಾರ್ಕ್ಸ್ ಬರುತ್ತೆ. 25 ಮಾರ್ಕ್ಸ್ಗೆ ಅದ್ಭುತವಾದಂಥ ನೋಟ್ಸ್ ಮೆಟೀರಿಯಲ್ ರೆಡಿ ಇದೆ, ಕಳಿಸ್ಕೊಡ್ತಾ ಇದೀವಿ. ಎಲ್ಲ ಹುಡುಗರಿಗೂ ಸೇರಿ ಹೇಳ್ತಾ ಇದ್ದೀನಿ, ಎಷ್ಟು ಜನ ತೊಗೊಂಡಿದ್ರು ಅಷ್ಟು ಜನ ಸಪ್ರೇಟಾಗಿ ಮೆಸೇಜ್ ಮಾಡ್ತೀನಿ, ಟೈಮ್ ಇಲ್ಲ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅರ್ಥ ಆಗ್ತಿದೆಯಾ? ಇನ್ನು 1959 ಆ್ಯಕ್ಟು ಈ ವೀಕೆಂಡಲ್ಲಿ, ಈ ವೀಕ್ ಸ್ಟಾರ್ಟ್ ಆಗುತ್ತಲ್ಲ, ವೀಕೆಂಡ್ ಒಳಗಡೆ ಕೊಡ್ತೀವಿ. 1959 act plus 1000 important questions, very very important questions. ಮತ್ತೆ ಹೇಳ್ತಾ ಇದ್ದೀನಿ, 1959 ಆ್ಯಕ್ಟ್ ಪ್ರಕರಣಗಳು ಬರ್ತವಲ್ಲ, ಇದನ್ನ ಆ್ಯಕ್ಟ್ ಬುಕ್ಕಲ್ಲಿ ಸಾಲ್ವ್ ಮಾಡಿದೀವಿ. ನಿಮ್ಮ ಕರ್ನಾಟಕ ಜನರಲ್ಸ್ ಬರ್ತದಲ್ಲ, ಆ ಆ್ಯಕ್ಟ್ ಬುಕ್, ದೊಡ್ಡ ಆ್ಯಕ್ಟ್ ಬುಕ್ ಬರುತ್ತಲ್ಲ, ಪ್ರಕರಣಗಳನ್ನು ಕಂಪ್ಲೀಟಾಗಿ ಸಾಲ್ವ್ ಮಾಡಿದೀವಿ. ಒಂದೇ ಒಂದು ಕ್ವಶನ್ ಹೋಗೋದಿಲ್ಲ, ಒಂದೇ ಒಂದು ಸಿಂಗಲ್ ಕ್ವಶನ್ ಹೋಗೋದಿಲ್ಲ. ಇದನ್ನ ಈ ವೀಕೆಂಡಲ್ಲ, ಇದೇ ವೀಕೆಂಡಲ್ಲಿ ಕಳಿಸ್ಕೊಡ್ತಾ ಇದೀವಿ. ವೀಕೆಂಡ್ ಕರೆಕ್ಟಾಗಿ ಡೇಟ್ಸ್ ಎಲ್ಲ ಹೇಳ್ತಾ ಇದ್ದೀನಿ, ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಈ ವೀಕೆಂಡಲ್ಲಿ, ಈ ವೀಕೆಂಡ್ ಅಂದರೆ ಇದಲ್ಲ, ಈ ಡೇಟ್ ಅಲ್ಲ, ಮುಂದಿನ ವೀಕೆಂಡಲ್ಲಿ 1959 act book, ಆ್ಯಕ್ಟ್ದು ಸಂಬಂಧಪಟ್ಟಂಥ notes plus 1000 important question answers, very very important, most repeated and very very important 1000 question bank ಇರ್ತಕ್ಕಂಥದ್ದನ್ನ ಕಳಿಸ್ಕೊಡ್ತಾ ಇದೀವಮ್ಮ. ಪ್ಲಸ್ 97th amendment ಇರುತ್ತೆ. KMFದು ನಾನು ಹೇಳ್ತೀನಿ ಅಂದರೆ ವೆರಿ ಶಾರ್ಟ್ಲಿ ನಾನು ಹೇಳ್ತೀವಿ, ಯಾಕೆಂದರೆ ಎಕ್ಸಾಮ್ಸ್ ಯಾವುದೂ ಇಲ್ಲ, ಎಕ್ಸಾಮ್ಸ್ ಯಾವುದು KMF ಯಾವುದು ಕಾಲಾಗಿಲ್ಲ. ಅದನ್ನು ಇನ್ನೊಂದು 3-4 ದಿನದ ಗ್ಯಾಪಲ್ಲಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ ತದನಂತರದಲ್ಲಿ. ಅರ್ಥ ಆಗ್ತಾ ಇದೆಯಲ್ಲ? ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆ, ಬ್ಯಾಂಕಿಂಗ್ ಮತ್ತು ಲೆಕ್ಕ ಪರಿಶೋಧನೆ ಸೋಮವಾರ ಅಥವಾ ಮಂಗಳವಾರ ಡಿಸ್ಪ್ಯಾಚ್ ಆಗುತ್ತೆ. ಎಲ್ಲರಿಗೂ ಎಷ್ಟು ಜನ ಮೆಟೀರಿಯಲ್ ಪರ್ಚೇಸ್ ಮಾಡಿದಿರೋ ಅಷ್ಟು ಜನಕ್ಕೂ ಒಂದೇ ಸತಿ ಇದಾಗುತ್ತೆ, ಡಿಸ್ಪ್ಯಾಚ್ ಆಗುತ್ತೆ. 1959 ಆ್ಯಕ್ಟು ಅದೇ ಸೋಮವಾರದಿಂದ ಶನಿವಾರ ಇದೆಯಲ್ಲ, ಆ ವೀಕೆಂಡಲ್ಲಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. 1959 ಆ್ಯಕ್ಟ್ ಅದು ಪ್ರಕರಣಗಳದ್ದು ನೋಟ್ಸು ಪ್ಲಸ್ 1000 important questions, very very important questions ಇರ್ತಕ್ಕಂಥದ್ದು ಪ್ರಶ್ನೋತ್ತರಗಳು. ಇದು ಬೇರೆ, ಈ ಕಥೆನೇ ಬೇರೆ. 2500 ಆಲ್ರೆಡಿ ಎಲ್ಲರಿಗೂ ಹೊರಟೋಗಿದೆ. ಇದೇ ಬೇರೆ, ಈ ಸಾವಿರದ್ದೇ ಬೇರೆ, ಈ ಸಾವಿರದ್ದು ನಮ್ಮ ಕಡೆಯಿಂದ ಕೊಡ್ತಾ ಇದ್ದೀವಿ, ಯೂಸ್ ಮಾಡ್ಕೊಳ್ಳಿ. Important questions, very very important questions ಬಂದೇ ಬರ್ತವೆ ಅಂತಕ್ಕಂಥವನ್ನ ತಲುಪಿಸ್ತೀವಿ. ಇದಿಷ್ಟು ಇಮಿಡಿಯೇಟ್ಲಿ ಸೇರುತ್ತೆ. ಪದೇ ಪದೇ ಮೆಸೇಜಸ್ಸು, ಎಷ್ಟು ಮೆಸೇಜ್, ತುಂಬ ಜಾಸ್ತಿ ಮೆಸೇಜ್ ಇದಾವೆ, ಅದಕ್ಕೋಸ್ಕರ ಅನೌನ್ಸ್ಮೆಂಟು ಹೇಳಿದ್ದೀನಮ್ಮ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ತೊಗೊಂಡು ಓದಿ, ಯಾರಿಗಾರು ಅವಶ್ಯಕತೆ ಇದ್ದರೆ ತೊಗೊಂಡು ಓದಿ. ಹಳೆ ಮೆಟೀರಿಯಲ್ಸು ತುಂಬ ಜನ ಸರ್ಕ್ಯುಲೇಟ್ ಆಗಿರೋರು ಕೇಳ್ತಾ ಇದ್ದೀರಾ, ಇದು ಕಂಪ್ಲೀಟಾಗಿ ರಿವೈಸ್ ಆಗಿದೆಯಮ್ಮ, ತುಂಬ ರಿವಿಷನ್ಸ್ ಆಗಿದೆ, ಎರ್ರಾಬಿರಿ ರಿವಿಷನ್ಸ್ ಆಗಿದೆ, ಕಂಪ್ಲೀಟ್ ಪ್ಯಾಕ್ಡ್ ಆಗಿದೆ. ಯಾರಿಗಾರು ಬೇಕಿದ್ರೆ ತೊಗೊಂಡು ಓದಿ, ಯಾರಿಗಾರ ಮತ್ತೆ ಹೇಳ್ತಾ ಇದ್ದೀನಿ, ಅವಶ್ಯಕತೆ ಇದ್ದರೆ ಮಾತ್ರ ತೊಗೊಂಡು ಓದಿ. ಎಲ್ಲರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ಈಗಿರೋದೇ ಇಂಪಾರ್ಟೆಂಟು. ನೆಕ್ಸ್ಟು ಮತ್ತೆ ಕನ್ನಡ ಕೇಳ್ತಾ ಇದ್ರಿ, ಕನ್ನಡ ಮೆಟೀರಿಯಲ್ ಕೇಳ್ತಾ ಇದ್ರಿ. ಕನ್ನಡ ಮೆಟೀರಿಯಲ್ಲು ಆಲ್ಮೋಸ್ಟ್ ಬುಕ್ ಪ್ರಿಂಟಿಂಗ್ಗೆ ವ್ಯವಸ್ಥೆ ಆಗ್ತಾ ಇದೆ. ಬುಕ್ ಪ್ರಿಂಟಿಂಗ್ಗೆ ಪಬ್ಲಿಷರ್ಸ್ ಯಾರು ಅಂತ ಹೇಳ್ತೀನಿ. ಇನ್ನು 10ರಿಂದ 15 ದಿನದ ಒಳಗಾಗಿ ಬುಕ್ಕು ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಎಲ್ಲ ಚಾನ್ಸಸ್ ಇದೆ, ಅಷ್ಟು ಬೇಗ ಸಿಗ್ತಕ್ಕಂಥ ಚಾನ್ಸಸ್ ಇದೆ. ಮೆಟೀರಿಯಲು ಅದ್ಭುತವಾಗಿದೆ.
ತಗೊಂಡು ಓದಿ, ಮಾರ್ಕೆಟಲ್ಲೇ ಸಿಗುತ್ತೆ, ಮಾರ್ಕೆಟಲ್ಲೇ ಸಿಗುತ್ತೆ. ಪಬ್ಲಿಷರ್ ಯಾರು, ಏನು ಎತ್ತ ಅಂತ ಶಾರ್ಟ್ಲಿ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ. ಕನ್ನಡ ಮೆಟೀರಿಯಲ್ಲು ತುಂಬ ಚೆನ್ನಾಗಿದೆ. ಬುಕ್ ಪ್ರಿಂಟಿಂಗ್, ಬುಕ್ ರೂಪದಲ್ಲಿ ಬರುತ್ತೆ. ಎಲ್ಲ ಬುಕ್ಸ್ ಇದಾವಲ್ಲ, ಅದೇ ಥರ ಬುಕ್ಸು ನಿಮ್ಮ ಏರಿಯಾದಲ್ಲೇ ಎಲ್ಲ ಕಡೆ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಯಾರು ಅಂತ ಹೇಳ್ತೀನಿ ಪಬ್ಲಿಷರ್ಸ್ ವೆರಿ ಶಾರ್ಟ್ಲಿ. ಇನ್ನು GK material, constitution ತುಂಬ ಜನ ಕೇಳ್ತಾ ಇದ್ರಿ, ಅದ್ರ ವ್ಯವಸ್ಥೆ ಮಾಡ್ತೀವಿ, ಶಾರ್ಟ್ಲಿ ವ್ಯವಸ್ಥೆ ಮಾಡ್ತೀವಿ. ಸೊ ಎಲ್ಲ ಅರ್ಥ ಆಯಿತು ಅಂದ್ಕೊತೀನಿ, ಅರ್ಥ ಆಯಿತು ಅಂದ್ಕೊತೀನಿ. ಕೋಆಪ್ರೇಟಿವ್ ಆ್ಯಂಡ್ ಬ್ಯಾಂಕಿಂಗು ರೆಡಿ ಇದೆ, ರೆಡಿ ಮೆಟೀರಿಯಲ್ ಇದೆ, ತೊಗೊಂಡು ಓದಿ. ಅದ್ಭುತವಾಗಿದೆ ಮೆಟೀರಿಯಲು. 75 ಮಾರ್ಕ್ಸ್ ಇದೆ, ಎಲ್ಲೂ ಅವೈಲಬಲ್ ಇಲ್ಲ. ಯೂಸ್ ಮಾಡ್ಕೊಳ್ಳಮ್ಮ, ಯಾರಿಗೆ ಬೇಕೋ ಅವ್ರು ತೊಗೊಂಡು ಓದ್ಕೊಳ್ಳಿ, ಆಯಿತಾ? ಇನ್ನು ಕರ್ನಾಟಕ ಸಿವಿಲ್ ಸೇವೆಗಳಲ್ಲಿನ ಗ್ರೂಪ್ ಡಿ ಮತ್ತು ಗ್ರೂಪ್ ಸಿ ಹುದ್ದೆಗಳಿಗೆ ಮಾಡುವ ನೇರ ನೇಮಕಾತಿಗಳಲ್ಲಿ ಅಭ್ಯರ್ಥಿಗಳಿಗೆ ನಿಗದಿಪಡಿಸುವ ಗರಿಷ್ಠ ವಯೋಮಿತಿನ ಒಂದು ಬಾರಿ ಸಡಿಲಿಸಿದ್ದಾರೆ. ಒಂದು ಬಾರಿ ಸಡಿಲಿಸಿದ್ದಾರೆ ಅಂದರೆ 2 ವರ್ಷ ಏಜು ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. 2 ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. KPSC, KEA ಇಂದ ಸುಮಾರು ಪೋಸ್ಟ್ ಕಾಲ್ ಆಗ್ತವೆ, ಸುಮಾರು ಪೋಸ್ಟ್ಗಳು ಕಾಲ್ ಆಗ್ತವೆ. ಈಗ ಇನ್ನೇನು ಸ್ಟಾರ್ಟ್ ಆಗ್ತವೆ, ರೋಸ್ಟರ್ ಬಗೆಹರಿಬೇಕು, ಕಂಪ್ಲೀಟಾಗಿ ರೋಸ್ಟರ್ ಚೇಂಜ್ ಆದ ತಕ್ಷಣನೇ ಕಾಲ್ ಆಗ್ತವೆ. ಅಂದರೆ ಮ್ಯಾಕ್ಸಿಮಮ್ ಇನ್ನು ಒಂದು ಒಂದೂವರೆ ತಿಂಗಳಲ್ಲಿ PSI ಕಾಲ್ ಆಗುತ್ತೆ. PSI, ESI, ಆಮೇಲೆ ನಿಮ್ಮ ಫೈರ್ ಇನ್ಸ್ಪೆಕ್ಟ್ರು, ಇವೆಲ್ಲ ಕಾಲ್ ಆಗ್ತಾ ಬರ್ತವೆ. ಗ್ರೂಪ್ ಸಿ ಕಾಲ್ ಆಗ್ತವೆ. ಗ್ರೂಪ್ ಸಿ KPSC ಮತ್ತು KEA ಇಂದ ಗ್ರೂಪ್ ಸಿ ಕಾಲ್ ಆಗ್ತವೆ. ತದನಂತರದಲ್ಲಿ FDA ಆಗುತ್ತಮ್ಮ. FDA almost December onwards ಏನೇನೆ ಎಲ್ಲ ಡಿಪಾರ್ಟ್ಮೆಂಟಿಂದನೂ ಬರಬೇಕಾಗುತ್ತೆ. 100% ಮಾಡ್ತಾರೆ, FDA SD ಆಗುತ್ತೆ. ಇವೆಲ್ಲ ಆಗುವಂಥವು. ನಿಮ್ಮ ಲೆಕ್ಚರರ್ಸ್ ಇದ್ದಾವೆ, ಕೆಸೆಟ್ ಆಗಿದೆ, ಈ ಕೋಆಪ್ರೇಟಿವ್ ಆಗಿದ್ದಾವೆ, ಕೋಆಪ್ರೇಟಿವ್ ಇಂಟರ್ವ್ಯೂ ಇರುತ್ತೆ, ನೋಡ್ಕೊಂಡು ಓದ್ಕೊಳ್ಳಿ. ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಿ. ಇಲ್ಲಿದೆ ನೋಡಿ, ಆರ್ಡರ್ ಕಾಪಿ ಇಲ್ಲಿ ಇದೆ. ಇದು ಇಂಪಾರ್ಟೆಂಟ್, ಈ ಪೋರ್ಷನ್ ಓದ್ಕೋಬೇಕು. ಇದು ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಎಲ್ಲ ಪ್ರವರ್ಗದ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆಯಾಯ ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿರುವ ಗರಿಷ್ಠ ವಯೋಮಿತಿಯಲ್ಲಿ ಒಂದು ಬಾರಿ ಕ್ರಮವಾಗಿ 2 ವರ್ಷಗಳ ಸಡಿಲಿಕೆ ನೀಡಿ ಆದೇಶಿಸಲಾಗಿದೆ. ಡೇಟೆಡ್ 6/9/2025. ಅರ್ಥ ಆಗ್ತಿದೆಯಾ? 2 ವರ್ಷ ಸಡಿಲಿಕೆ ಸಿಕ್ಕಿದೆ. ಯಾರು ಬಾರ್ಡರ್ ಕೇಸಲ್ಲಿದ್ದರೆ ತುಂಬ ಅನುಕೂಲ ಆಗುತ್ತೆ, ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ. ಅರ್ಥ ಆಯ್ತಲ್ಲ? ಇದಿಷ್ಟು ಹೇಳ್ಬೇಕಾಗಿತ್ತು, ಹೇಳಿದ್ದೀನಿ. 2 ವರ್ಷ ರಿಲ್ಯಾಕ್ಸೇಷನ್ ಸಿಕ್ಕಿದೆ, ನೋಟಿಫಿಕೇಶನ್ಸ್ ಇದ್ದಾವೆ, ನೋಟಿಫಿಕೇಶನ್ ಆಗ್ತವೆ. ಇನ್ನೂ ಅದ್ಭುತವಾದಂಥ ನೋಟಿಫಿಕೇಶನ್ಸು ತುಂಬಾ ಇದ್ದಾವೆ. ಕೂತ್ಕೊಂಡು ಓದೋದಷ್ಟೇ, ಗಮನ ಓದೋ ಕಡೆ ಇರಲಿ, ಗಮನ ಎಲ್ಲಿರಲಿ, ಓದೋ ಕಡೆ ಇರಲಿ. ಇದು ನಿಮ್ಮ ಬೆಂಗಳೂರು ಕೋಆಪರೇಟಿವ್ ಯಾವುದಕ್ಕಾಗಿದೆಯಲ್ಲ, ಅದು 1 ಲಕ್ಷ ಇದೆ ಸಂಬಳ ಹೆಚ್ಚು ಕಮ್ಮಿ. ಈಗಲೇ 90,000 ಇದೆ, 61,500 ಬೇಸಿಕ್ ಇದೆ. ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ, ಅಷ್ಟೇ ನಾನು ಹೇಳೋದು. ಪ್ಲಸ್ ಎಕ್ಸಾಮ್ ಪ್ಲಸ್ ಇಂಟರ್ವ್ಯೂ ಇರುತ್ತೆ, ತಲೆಯಲ್ಲಿರಲಿ. ಎಕ್ಸಾಮ್ ಪ್ಲಸ್ ಇಂಟರ್ವ್ಯೂ ಎರಡು ಎರಡು ಸ್ಟೇಜ್ ಇರುತ್ತೆ, ತಲೆಯಲ್ಲಿ ಇಟ್ಕೊಂಡು ವರ್ಕ್ ಮಾಡಿ, ನೀಟಾಗಿ ವರ್ಕ್ ಮಾಡಿ. ಒಳ್ಳೇದಾಗಲಿ ಎಲ್ಲರಿಗೂ, ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗಾರು ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ದಯವಿಟ್ಟು ನಾನು ಮುಂದೆಗಡೆ ಹೇಳಿದ್ನಲ್ಲ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಮನೆಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಎಲ್ಲರೂ ಓದೋ ಕಡೆ ಗಮನ ಇರಲಿ. ಒಳ್ಳೇದಾಗಲಿ.